ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಹಡೆದ ಮಕ್ಕಳಿಗೆ ಯಾರಾದರೂ ತಾಯಂದಿರಾಗಬಹುದು, ಆದರೆ ವಿಶ್ವದ ಲಕ್ಷಾಂತರ ಅನಾಥ ಹಾಗೂ ನಿರ್ಗತಿಕರ ಮಕ್ಕಳ ತಾಯಿ ಹಾಗೂ ವಿಶ್ವದ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಕುಷ್ಠರೋಗಿಗಳ ಸೇವೆಯನ್ನು ಮಾಡಿದ ಮಹಾಮಾತೆ ಮದರ್ ತೆರೇಸಾ. ಇಂತಹ ತಾಯಂದಿರು ಹುಟ್ಟುವುದು ತೀರಾ ವಿರಳ. ಏಕೆಂದರೆ ಇವರು ಪ್ರೀತಿಯಿಂದ ಅಸಾಮಾನ್ಯವಾದ ಕೆಲಸವನ್ನು ಮಾಡಬಹುದು ಎಂದು ವಿಶ್ವಕ್ಕೆ ದಾರಿ ತೋರಿಸಿದ ಮಹಾಮಾತೆ ಮದರ್ ತೆರೇಸಾ. ಹಾಗೂ ಇವರು ಮಾನವೀಯತೆ ಒಳತನ್ನೇ ಬಯಸಿ ಇವರು ತಮ್ಮನ್ನೇ ತಾವು ಸಮಾಜ ಸೇವೆಗಾಗಿ ಸಮರ್ಪಿಸಿಕೊಂಡ ಹಲವಾರು ಜನಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಿ ಇಂದಿಗೂ ಸಹ ಹಚ್ಚ ಹಸಿರಾಗಿರುವಂತೆ ಮಾಡಿದ್ದಾರೆ. ಇಂತಹ ತಾಯಿ ಜನನವಾದದ್ದು ಹತ್ತೊಂಬತ್ತು ನೂರ ಹತ್ತು ಆಗಸ್ಟ್ ಇಪ್ಪತ್ತಾರರಂದು. ಅಂದರೆ ಅವರು ಜನಿಸಿ ಇಂದಿಗೆ ಒಂದು ನೂರ ಹದಿನಾಲ್ಕು ವರ್ಷಗಳು ಗತಿಸಿ ಹೋದರೂ ಅವರು ಮಾಡಿದ ಜನಕಲ್ಯಾಣ ಕಾರ್ಯಕ್ರಮಗಳು ಇಂದಿಗೂ ಅವಿಸ್ಮರಣೀಯವಾಗಿಯೇ ಇವೆ. ಇಂತಹ ಮಹಾಮಾತೆಯ ಜನ್ಮದಿನಕ್ಕೆ ನಾವು ನೀವೆಲ್ಲರೂ ನಮನಗಳನ್ನು ಸಲ್ಲಿಸೋಣ. ನಮಸ್ಕಾರ.